ತುರುವೇಕೆರೆ ತಾಲೂಕು ಆನೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ಎಲ್ಲ ಸರ್ವ ಸದಸ್ಯರ ಸರ್ವಾನುಮತದಿಂದ ಆನೆಕೆರೆ ಗ್ರಾಮದ ಎಸ್ ಸಿ ಕ್ಷೇತ್ರವಾಗಿದ್ದ ಮಂಜುಶ್ರೀ ವೈಫ್ ಆಫ್ ಗಿರೀಶ್ ರವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾದ ಮಂಜುಶ್ರೀರವರು ಪಂಚಾಯಿತಿಯ ಕುಡಿಯುವ ನೀರು, ರಸ್ತೆ ಅಭಿವೃದ್ಧಿ, ಇನ್ನೂ ಇತರೆ ಅಭಿವೃದ್ಧಿ ಕಾರ್ಯ ಮಾಡುವುದಾಗಿ ನುಡಿದಿದ್ದಾರೆ. ದಲಿತ ಮುಖಂಡರುಗಳಾದ ಆನೆಕೆರೆ ಶಿವನಂಜಯ್ಯ, ತುರುವೇಕೆರೆ ಗುರುದತ್ತು, ದೇವೇಗೌಡ ಬಡಾವಣೆಯ ಶಿವಣ್ಣ ಇನ್ನೂ ಮುಂತಾದ ದಲಿತ ಮುಖಂಡರು ಶುಭಾಶಯ ಕೋರಿದರು. ಅವರ ಅಧ್ಯಕ್ಷರಾಗಿದ್ದೀರಿ ಆನೆಕೆರೆ ಗ್ರಾಮ ಪಂಚಾಯತಿಗೆ, ನಿಮ್ಗೆ ಏನು ಅನಿಸುತ್ತೆ? ಪಂಚಾಯತಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಾ?
ಸರ್, ಭಾಳ ಖುಷಿ ಆಗ್ತಿದೆ. ಆನೆಕೆರೆ ಗ್ರಾಮ ಪಂಚಾಯತಿಯವರು ಈ ಸ್ಥಾನ ದೊರಕಿಸೋದು ತುಂಬ ಅವರು ಆಶೀರ್ವಾದ ನನ್ನ ಮೇಲಿದೆ ಅಂತ ನನಗೆ ಖುಷಿ ಆಗ್ತಾ ಇದೆ. ಈ ಇಲ್ಲಿವರೆಗೂ ತುಂಬ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರ ಅಧ್ಯಕ್ಷರಾಗಿ ನನ್ನ ಗೆಲ್ಲಿಸಿರೋದಕ್ಕೆ ನಾನು ತುಂಬ ಅಭಿವೃದ್ಧಿ ಕಾರ್ಯಗಳನ್ನ, ರಸ್ತೆ ಆಗಿರ್ಬೋದು, ಚರಂಡಿ ಕಾಮಗಾರಿ ಆಗಿರ್ಬೋದು, ಇನ್ನು ಮುಂದೆ ಅವ್ರಿಗೆ ಇದೇ ಥರ ಸಪೋರ್ಟ್ ಮಾಡಿಕೊಂಡು ನನ್ನ ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬಾ.
Okay okay.